ಪಿಂಚಣಿ, ಸೇವಾ ಹಿರಿತನ ಭತ್ಯೆ ಹೆಚ್ಚಳ, ಪಂಚಾಯಿತಿಗೆ ಒಂದು ಎಸ್ಡಿಎ ನೇಮಕ, ಕಾರ್ಮಿಕ ವಿರೋಧಿ ನಾಲ್ಕು ಲೇಬರ್ ಕೋಡ್ಗಳ ಜಾರಿ ವಿರೋಧಿಸಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿಂದು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಹಾಗೂ ಸಿಐಟಿಯು ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಜುಲೈ ಒಂಬತ್ತರ ಬೆಳಗ್ಗೆ ಹನ್ನೊಂದು ಗಂಟೆ ಸಂದರ್ಭದಲ್ಲಿ ಜಮಖಂಡಿ ನಗರದ ತಾಲೂಕಾ ಪಂಚಾಯತ್ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಘೋಷಣೆಗಳನ್ನು ಕೂಗಿದರು. ನಂತರ ಜಮಖಂಡಿಯ ತಾಲೂಕಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಆದಷ್ಟು ಬೇಗ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನ ನೀಡಿದರು.
ನಾನು ತಾಲೂಕಾ ಗ್ರಾಮ ಪಂಚಾಯತ್ ನೌಕರರ ಸಂಘದ ಅಧ್ಯಕ್ಷನಾಗಿದ್ದು, ಇವತ್ತು ನಾವು ಮುಷ್ಕರ ಮಾಡುವ ಉದ್ದೇಶ ಏನಂತಂದ್ರೆ, ಕಾರ್ಮಿಕ ವಿರೋಧ ನಾಲ್ಕು ಲೇಬರ್ ಕೋಡ್ಗಳನ್ನ ಜಾರಿ ಮಾಡಬಾರಂತ ಮಾಡ್ತೀವಿ. ಆಮೇಲೆ ಕರಡು ಅಧಿಸೂಚನೆಯಲ್ಲಿ ಮೂವತ್ತೊಂದು ಸಾವಿರ ರೂಪಾಯಿ ನಿಗದಿಪಡಿಸ್ಬೇಕಂತೇಳಿ ಇವತ್ತು ಮಾಡ್ತೀವಿ. ಹಣ ಪಿಂಚಣಿ, ಸೇವಾ ಹಿರಿತನ, ಭತ್ಯೆ ಹೆಚ್ಚಳ, ನೇಮಕಾತಿ, ಪಂಚಾಯತಿ ಒಂದು ಹೆಸರು ಹಾಗೂ ಎರಡನೇ ನೇಮಕಾತಿ ಮತ್ತು ಆರೋಗ್ಯ ವಿಮೆ ಜಾರಿ ಮಾಡ್ಬೇಕಂತ ಮಾಡಕತ್ತೀವಿ ಇವತ್ತು. ಮತ್ತು ಸ್ವಚ್ಛ ವಾಹಿನಿಯಿಂದ ಒಡಂಬಡಿಕೆ ರದ್ದುಪಡಿಸಿ ತರಬೇತಿ ಪಡೆದ ಎಲ್ಲರಿಗೂ ಕೂಡ ಕಡ್ಡಾಯ ಕೆಲಸ ಏಳು ಸಾವಿರ ರೂಪಾಯಿ ಗೌರವಧನ ನೀಡಬೇಕಂತ ನೋಡಿ. ಆಮೇಲೆ ಸಿಂಗಲ್ ಚಾಲಕ ಪರಿಗಣಿಸಿ ಹದಿನೈದು ಸಾವಿರ ರೂಪಾಯಿ ಗೌರವಧನ ನೀಡಲು ಒತ್ತಾಯಿಸುವಂತ ಸ್ಟ್ರೈಕ್ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಹಲವಾರು ರೀತಿಯಾಗಿ ಸ್ಟ್ರೈಕ್ ಮಾಡಿದ್ರು ಕೂಡ ನಮ್ಗೆ ಸರ್ಕಾರದಿಂದ ಯಾವುದೇ ರೀತಿ ಸ್ಪಂದನೆ ಸಿಗ್ತಿಲ್ಲ. ನಾವು ಸ್ಟ್ರೈಕ್ ಮಾಡಿದಾಗ ಬರ್ತಾರೋ, ನಿಮ್ಗೆ ಹದಿನೈದು ಟೈಮ್ ಕೊಡ್ತಾರೋ, ಟೈಮ್ ಕೂತೀವಿ ಮತ್ ಬರ್ತೀವಿ. ಇದು ಹಿಂಗಾದ ಎರಡು ವರ್ಷ ಆತು. ಎರಡು ವರ್ಷ ಆದ್ರೂ ಕೂಡ ಕೇವಲ ನಮ್ಗೆ ಹದಿನೆಂಟು ಸಾವಿರ ರೂಪಾಯಿ ಹಿಡ್ಕೊಂಡು ಹನ್ನೆರಡು ಸಾವಿರ ತನಕ ದುಡ್ಕೊತ ಬಂದಿದ್ದೀವಿ. ಆದ್ರೆ ನಮ್ಮ ಮಕ್ಕಳಿಗೆ ಆಗಿರ್ಬೋದು, ಯಾರಿಗೇ ಆಗಿರ್ಬೋದು, ಯಾವುದೇ ರೀತಿಯಾದ ವೈದ್ಯಕೀಯ ವೆಚ್ಚವನ್ನು ಕೂಡ ನಮ್ಮಲ್ಲಿ ಬರ್ತಾ ಇಲ್ಲ. ಯಾಕಂದ್ರೆ ಹದಿನೆಂಟು ಸಾವಿರ ರೂಪಾಯಿದಾಗ ಇವತ್ತು ಜೀವನ ಆಗೋ ಸಾಧ್ಯನೇ ಇಲ್ಲ. ಇವತ್ತು ಪ್ರತಿಯೊಂದು ವಸ್ತುಗಳ ಬೆಲೆ ಕೂಡ ಹೆಚ್ಚಾಗ್ಬಿಟ್ಟಿದೆ. ಇವತ್ತು ಪೆಟ್ರೋಲ್ ಹಿಡ್ಕೊಂಡು ಡೀಸೆಲ್, ಸೀಮೆ ಎಣ್ಣೆ ಇದು ಡೀಸೆಲ್ ಆಗಿರ್ಬೋದು, ಆಮೇಲೆ ಅಡಿಗೆ ಎಣ್ಣೆ ಕೂಡ ಹೆಚ್ಚಾಗ್ಬಿಟ್ಟೈತಿ. ಅದು ವಿಶೇಷವಾಗಿ ಹೇಳ್ಬೇಕಂತಂದ್ರ ಇವತ್ತು ಮೊಬೈಲ್ ಕರೆನ್ಸಿ ಕೂಡ ಹೆಚ್ಚಾಗ್ಬಿಟ್ಟೈತಿ. ಅಂತದ್ರೊಳಗ ನಾವು ಮೂಲಭೂತ ಸೌಕರ್ಯ ಕೂಡ ಏನಾಗೈತಪ್ಪ ಅಂದ್ರೆ ನಮಗ ಹೆಚ್ಚಾಗತೈತಿ.
ಮೂಲಭೂತ ಸೌಕರ್ಯಗಳ
ಅದಕ್ಕಾಗಿ ಇವತ್ತು ನಾವು ನಮಗ ಆ- ಆದ ಮೂಲಭೂತ ಸೌಕರ್ಯ ಹೆಚ್ಚಾಗಿದೆ ಅನ್ನೋದಕ್ಕೋಸ್ಕರವಾಗಿ ಇವತ್ತು ನಮ್ಮ ಪೇಮೆಂಟ್ ಕೂಡ ಹೆಚ್ಚು ಮಾಡಂತ ನಾವು ಇವತ್ತು ಹೋರಾಟ ಮಾಡಾಕತ್ತೀವಿ. ಅದಕ್ಕಾಗಿ ಆ, ಇವತ್ತು ಸರ್ಕಾರ ಸ್ಪಂದನೆ ಮಾಡ್ಲಿಕ್ಕೆ ನಾವು ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡಲು ನಾವು ಪ್ಲಾನ್ ಮಾಡಾಕತ್ತೀವಿ.
ಗ್ರಾಮ ಪಂಚಾಯತ್ ನೌಕರರ ಸಂಘದ ಉಪಾಧ್ಯಕ್ಷ, ಸಿ I T U ಸಂಘದ ಉಪಾಧ್ಯಕ್ಷನಾಗಿ ನಾನು ಮಾತಾಡ್ತಿದ್ದೀನಿ. ಇವತ್ತಿನ ನಮ್ಮ ಹೋರಾಟ ಏನಪ್ಪಾ ಅಂತಂದ್ರೆ, ನಾವು ಹಲವಾರು ದಿನಗಳಿಂದ ಹೋರಾಟ ಮಾಡಿ ಬಂದಿವಿ. ಯಾಕಂದ್ರೆ ನಮ್ಮ ಆಶಯ ಮತ್ತು ಬೇಡಿಕೆಗಳನ್ನು ಸರ್ಕಾರ ಈಡೇರಿಸ್ತಾ ಇಲ್ಲ. ಇವತ್ತು ಈಗ ಇದಕ್ಕೆ ತಾನೇ ಮತ್ತು ಉಪ ಅಧ್ಯಕ್ಷ ಹೇಳಿದಂತ ಸಂತು ನಾಯಕ್ ಅವರು ಅವ್ರು ಹೇಳಿದಂಗೆ ಇವತ್ತು ದಿನನಿತ್ಯದ ಮೂಲಭೂತ ಒಂದು ವಸ್ತುಗಳ ಬೆಲೆನ ಸಿಕ್ಕಾಪಟ್ಟೆ ಏರಿಕೆ ಆಗ್ಬಿಟ್ಟೈತಿ. ಒಂದರಿಂದ ಮೂರು ಪಟ್ಟು ಆಗೈತೆ. ಆದ್ರೆ ನಮ್ಮ ಪೇಮೆಂಟ್ ಒಂದ ಪಟ್ಟು ಐತೆ. ಹಿಂಗಾಗಿ ನಮ್ಮ ಜೀವನ ಸಾಗಿಸಕ್ಕೆ ಬಹಳ ಕಷ್ಟ ಸಾಧ್ಯ ಆಗುತ್ತೆ. ದಯವಿಟ್ಟು.
ಹೆಸರು ರುಕ್ಮಮ್ಮ ಅಂತ. ನಾನು ಕುಂಬಾರಳ ಗ್ರಾಮ ಪಂಚಾಯತ್. ನಾನು ಸ್ವಚ್ಛ ಡ್ರೈವರ್ ಆಗಿ ವರ್ಕ್ ಮಾಡ್ತೀನಿ. ವಿವಿಧ ಬೇಡಿಕೆಗಳನ್ನು, ಕಾರ್ಮಿಕ ವಿರೋಧ ನಾಲ್ಕು ಲೇಬರ್ ಕೋಡ್ಗಳ ಜಾರಿ ವಿರೋಧಿಸಿ, ಕರಡು ಅಧಿಸೂಚನೆಯಲ್ಲಿ ನಲವತ್ತೈದು ಸಾವಿರದ ನಿಗದಿಪಡಿಸಿ ಅಂತಿಮಗೊಳಿಸಬೇಕು.
ಬರಲಿ, ಏನೇ ಬರಲಿ, ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ, ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ.
ನಮಸ್ಕಾರ. ಇವತ್ತು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ಮತ್ತು ಸಂಯುಕ್ತ ತಾಲೂಕು ಮತ್ತು ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ನೌಕರರ ಸಂಘ ಬಿಸಿಯೂಟ ನೌಕರರ ಸಂಘ ಸುಮಾರು ಇಪ್ಪತ್ತೊಂಬತ್ತು ಮನವಿಗಳನ್ನ ಒಳಗೊಂಡು ಪಾಯಿಂಟ್ಸ್ಗಳನ್ನ ಒಳಗೊಂಡು ಮನವಿ ಸಲ್ಲಿಸಿದ್ದಾರೆ. ನಂತರ ಗ್ರಾಮ ಪಂಚಾಯತ್ ನೌಕರರ ಸಂಘದಿಂದ ಸುಮಾರು ಐದು ಮನವಿಗಳನ್ನ ಇವತ್ತು ನಮ್ಗೆ ಸಲ್ಲಿಸಿದ್ದಾರೆ. ಸೊ ಆದಷ್ಟು ಬೇಗ ಇವು ನಮ್ಮ ಹಂತದಲ್ಲಿ ನಾವು ಈಡೇರಿಸಿ, ಇಲ್ಲ ಮೇಲಾಧಿಕಾರಿಗಳ ಗಮನಕ್ಕೆ ತಂದು, ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು, ಆದಷ್ಟು ಬೇಗ ಈ ನಿಮ್ಮ ಎಲ್ಲ ಮನವಿಗಳ ಅಂಶಗಳ ಕುರಿತು ಸರ್ಕಾರ ಬೆಳಕು ಚೆಲ್ಲಿ ಅಂತ ಹೇಳಿ ಆ, ನಾನು ಕೂಡ ಪ್ರಯತ್ನ ಪಡ್ತೇನೆ. ಅದೇ ರೀತಿ ಇಲ್ಲಿ.